ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ನ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ತುಂಬ ವಿಶೇಷವಾಗಿದೆ. ಯಾಕೆಂದರೆ ಈ ರಾಜರು ರಾಜ್ಯವನ್ನು ಬಿಟ್ಟೋಗಿ ಇವತ್ತಿಗೆ 33 ತಿಂಗಳು ಸ್ನೇಹಿತರೆ. ಹೀಗಾಗಿ ಪ್ರತಿ ತಿಂಗಳು 29ನೇ ದಿನದಂದು ಇವರ ಕುರಿತು ವಿಶೇಷವಾದ ವಿಡಿಯೋ ಮಾಡಬೇಕೆಂದು ನಾನು ನಿರ್ಧಾರ ಮಾಡುತ್ತೇನೆ. ಹೀಗಾಗಿ ನಾನು ಮಾಡ್ತಿರೋದು ಇದು ಮೊದಲನೇ ವಿಡಿಯೋ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇವರ ಕುರಿತು ಒಳ್ಳೆ ಮಾಹಿತಿಗಳೇನು ತಿಳಿದುಕೊಳ್ಳೋಣ. ಸ್ನೇಹಿತರೆ, 2022 ಜನವರಿಯಂದು ನಾನು ಇವರ ಪುಣ್ಯ ಸ್ಮಾರಕ ನೋಡಲು ಹೋಗಿದ್ದೆ. ಸ್ನೇಹಿತರೆ, ಅವರ ಸ್ಮಾರಕ ನೋಡಿಕೊಂಡು ನಾನು ಹೋಗಿದ್ದೆ ಸದಾಶಿವನಗರದಲ್ಲಿರುವ ಅವರ ನಿವಾಸಕ್ಕೆ ಸ್ನೇಹಿತರೆ. ಅವರ ನಿವಾಸವನ್ನು ನೋಡಿ ತುಂಬ ಕಣ್ಣಲ್ಲಿ ನೀರು ಬಂತು ಸ್ನೇಹಿತರೆ. ರಾಜವಿಲ್ಲದ ಮನೆ ನೋಡಲು ತುಂಬ ಬೇಜಾರಾಯಿತು ಸ್ನೇಹಿತರೆ. ಹೀಗಾಗಿ ತುಂಬ ಬೇಜಾರು ಮಾಡಿಕೊಂಡು ಮತ್ತೆ ನಾವು ಡಾಕ್ಟರ್ ಶಿವರಾಜ್ಕುಮಾರ್ ಮನೆ ಹತ್ತಿರ ಹೋಗಿದ್ವಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಶಿವರಾಜ್ಕುಮಾರ್ ಸರ್ ಮನೆ ಹತ್ರ ಹೋದಾಗ ಸಾಯಂಕಾಲ ಆಗಿತ್ತು ಸ್ನೇಹಿತರೆ. ಹೀಗಾಗಿ ಅವರು ಮನೇಲಿ ಇರಲ್ಲ. ಅವಾಗ ವೇದ ಮೂವಿ ಶೂಟಿಂಗ್ ನಡೀತಾ ಸ್ನೇಹಿತರೆ. ಅವರು ವೇದ ಮೂವಿ ಶೂಟಿಂಗ್ ಮಾಡಲು ಪ್ಯಾಲೇಸ್ ಗ್ರೌಂಡ್ಗೆ ಹೋಗಿದ್ದು ಸ್ನೇಹಿತರೆ. ಅವರು ವಾಚ್ಮ್ಯಾನ್ ಕೇಳಿದಾಗ ಹೀಗೆ ಹೇಳಿದ್ರು ಸ್ನೇಹಿತರೆ. ಸ್ನೇಹಿತರೆ, ಶಿವರಾಜ್ಕುಮಾರ್ ಸರ್ ಮನೆಗೆ ಟೋಟಲ್ ಮೂರರಿಂದ ಎರಡು ಜನ ವಾಚ್ಮ್ಯಾನ್ ಇದ್ದಾರೆ ಸ್ನೇಹಿತರೆ. ಒಬ್ರು ವಾಚ್ಮ್ಯಾನ್ ಆ ಕಡೆಯಿಂದ ಬರ್ತಾರೆ ಸ್ನೇಹಿತರೆ. ನಾವು ಅವ್ರು ಮಾತಾಡ್ಸಂತ ಹೋದ್ವಿ ಸ್ನೇಹಿತರೆ. ಅವರು ಚೆನ್ನಾಗಿ ಮಾತಾಡಿದ್ರು ಸ್ನೇಹಿತರೆ. ಅವ್ರು ಮಾತಾಡ್ಸ್ತಾ ಹಾಗೆ ನಾವು ಮುಂದೆ ನಂದಿನಿ ಟೀ ಶಾಪ್ಗೆ ಕರ್ಕೊಂಡು ಹೋದ್ವಿ ಸ್ನೇಹಿತರೆ. ಅಲ್ಲಿ ಅವರಿಗೆ ಟೀ ಕುಡ್ಸುತ್ತಾ ಅವ್ರ ಬಗ್ಗೆ ನಿಮ್ಗೆ Appu sir ಬಗ್ಗೆ ಏನು ಗೊತ್ತಿದ್ರೆ ಹೇಳಿ ಅಂತ ಕೇಳಿದ್ವಿ ಸ್ನೇಹಿತರೆ. ಸ್ನೇಹಿತರೆ, ಅವರಿಗೆ Appu sir ಬಗ್ಗೆ ಏನೇನು ಗೊತ್ತಿತ್ತು ಎಲ್ಲ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡ್ರು ಸ್ನೇಹಿತರೆ. ಅವರ ಬಗ್ಗೆ ಏನೇನು ಮಾಹಿತಿ ಹಂಚಿಕೊಂಡ್ರು ಎಲ್ಲ ಹೇಳ್ತಾ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ದಿನಾಲು Appu sir ನೋಡಲಂದು ಅವರ ಮನೆ ಮುಂದೆ ದಿನ ಸಾಕಷ್ಟು ಜನ ಬರ್ತಾ ಇದ್ರಂತೆ ಸ್ನೇಹಿತರೆ. ಅವರ ಬಳಿ ಏನೇ ಕಷ್ಟ ಹೇಳಿಕೊಂಡ್ರು ಅಲ್ಲಿ ನಿಂತಲ್ಲೇ ಸಹಾಯ ಮಾಡಿ ಕಳಿಸಿದ್ದಾರೆ ಸ್ನೇಹಿತರೆ Appu sir. ಸ್ನೇಹಿತರೆ, ನಾವು ವಾಚ್ಮ್ಯಾನ್ ಕೇಳಿದ ಮಾಹಿತಿಯ ಪ್ರಕಾರ ಅವರು ಬೆಳಿಗ್ಗೆ ಮನೆಯಿಂದ ಹೊರಗಡೆ ಬಂದ್ರೆ ಅವರ ಕಿಸೆದಲ್ಲಿ ತುಂಬಾ ನೋಟಿನ ಬಂಡಲ್ ಇರ್ತೈತಂತ ಸ್ನೇಹಿತರೆ. ಅವರ ಕಿಸೆದಲ್ಲಿ, ಅವರ ಕಾರಲ್ಲಿ ಎಷ್ಟೋ ಜನ ಸಹಾಯ ಕೇಳಿದ್ರು ಅಲ್ಲಿ ನಿಂತಲ್ಲೇ ಸಹಾಯ ಮಾಡಿ ಕಳಿಸಿದಾರಂತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಹಾಗೆ ವಾಚ್ಮ್ಯಾನ್ ಪ್ರಶ್ನೆ ಕೇಳಿದ್ವಿ, ಸರ್ ನೀವು ಅವ್ರ Appu sir ಸಹಾಯ ಮಾಡುವಾಗ ಯಾರು ವಿಡಿಯೋ ಫೋಟೋ ತೆಗಿತಿದ್ದಿಲ್ಲ ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಹೇಳಿದ ಉತ್ತರ ಸ್ನೇಹಿತರೆ, Appu sir ಯಾವಾಗಲೂ ಸಹಾಯ ಮಾಡೋ ಮುಂದೆ ಯಾರೇ ಫೋಟೋ ವಿಡಿಯೋ ತೆಗಿತಾ ಇದ್ರು ಅವ್ರಿಗೆ ಹೇಳ್ತಾ ಇದ್ರು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಫೋಟೋ ವಿಡಿಯೋ ಮಾಡಬೇಡಿ ಅಂತ, ನೀವು ಮಾಡಿದ್ರೆ ನಾ ಏನು ಸಹಾಯ ಮಾಡಲ್ಲ, ದಯವಿಟ್ಟು ಆಫ್ ಮಾಡಿ ಅಂತ ಹೇಳ್ತಾ ಇದ್ರಂತೆ ಸ್ನೇಹಿತರೆ. ಸ್ನೇಹಿತರೆ, ವಾಚ್ಮ್ಯಾನ್ ನಮ್ಮೊಂದಿಗೆ ಇನ್ನೊಂದು Appu sir ಕುರಿತು ವಿಷಯವನ್ನು ಹಂಚಿಕೊಂಡು ಸ್ನೇಹಿತರೆ, ಅವರು ಎಷ್ಟೋ ಬಾರಿ ಅವ್ರ ವಾಚ್ಮ್ಯಾನ್ಗಳೊಂದಿಗೆ ನಾಷ್ಟಾ ಊಟ ಮಾಡಿದ್ರಂತೆ ಸ್ನೇಹಿತರೆ. ಈ ವಿಷಯವನ್ನು ಸ್ವತಃ ಅವರ ವಾಚ್ಮ್ಯಾನ್ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲ ವಿಷಯವನ್ನು ಡಾಕ್ಟರ್ ಶಿವರಾಜ್ಕುಮಾರ್ ಸರ್ ವಾಚ್ಮ್ಯಾನ್ ಅವರು ನಮ್ಮೊಂದಿಗೆ ಹಂಚಿಕೊಂಡ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ವಿಡಿಯೋ Appu sir ಕುರಿತು ವಿಶೇಷ ವಿಡಿಯೋ ಆಗಿತ್ತು.
ಹೀಗೆ ಪ್ರತಿ ತಿಂಗಳು 29 ದಿನದಂದು ಈ ಥರ ವಿಡಿಯೋಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಬಗ್ಗೆ ಏನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.